ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ನಾಯನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ ಕದ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಯ ಉದ್ಘಾಟನೆ ಹಾಗೂ ನೂತನ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಇಲಾಖೆಯ ಅಧಿಕಾರಿ ವರ್ಗದವರೇ ಮತ್ತು ತಾತರೆಡ್ಡಿಯವರು ಅಂಗನವಾಡಿ ಕಟ್ಟಡಕ್ಕೆ ಸ್ವಂತ ಜಮೀನನ್ನು ದಾನವಾಗಿ ಕೊಟ್ಟಿದ್ದಾರೆ. ಆಯ್ನಪ್ಪ ತಾತರೆಡ್ಡಿ ಅವರ ತಾಯಿ ರತ್ನಮ್ಮನವರ ಹೆಸರಲ್ಲಿ ದಾನ ಕೊಟ್ಟಿದ್ದಾರೆ. ಆ ಒಂದು ದಾನ ಪತ್ರವನ್ನು ಅಧಿಕೃತವಾಗಿ ರಿಜಿಸ್ಟರ್ಡ್ ದಾನ ಪತ್ರವನ್ನು ನಮ್ಮ ಸಿ ಡಿ ಪಿ ಅವರು ಅದನ್ನು ಪಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವೇದಿಕೆಯ ಮುಂದೆ ಇದ್ರ ತಾಲೂಕ್ ಪಂಚಾಯಿತಿ ಅನುದಾನದಲ್ಲಿ ಉಳಿಕೆ ಏನು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಕೊಟ್ಟರೆ ಐದು ಲಕ್ಷನ? ಗ್ರಾಮ ಪಂಚಾಯಿತಿಯ ಐದು ಲಕ್ಷ ನರೇಗಾ ತಾನೆ? ನರೇಗಾ ಅನುದಾನದಲ್ಲಿ ಐದು ಲಕ್ಷ, ಉಳಿದಂಥ ದುಡ್ಡನ್ನು ತಾಲೂಕ್ ಪಂಚಾಯಿತಿ ಮುಖಾಂತರ ಸುಮಾರು ಒಟ್ಟು ಹನ್ನೆರಡೂವರೆ ಲಕ್ಷದಲ್ಲಿ ಈ ಕಟ್ಟಡ ಆಗಿದೆ. ಸುಮಾರು ಈಗ ಹದಿನೈದು ಲಕ್ಷ ಆಗುತ್ತೆ ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ. ನಾವು ಅದಕ್ಕೆ ಒಂದು ನಮ್ಮ ಇ ಒ ಅವರು ಒಂದು ಒಳ್ಳೆ ವಿನೂತನವಾದಂಥ ಒಂದು ವಿನ್ಯಾಸವನ್ನು ಮಾಡಿಸಿದ್ದೀವಿ. ಬಹುಶಃ ಈಗ ದನ್ಮಟ್ಟೆನಹಳ್ಳಿಗೆ ಹೋದಾಗ ಅಲ್ಲಿ ನಾವು ನೋಡ್ಬೋದು ಯಾವ ರೀತಿ ಒಂದು ವಿನೂತನವಾಗಿ ಮಾದರಿಯಾಗಿ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ನಾವು ಅದನ್ನು ವಿನ್ಯಾಸ ಮಾಡಿಸಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಹದಿನೈದು ಲಕ್ಷ, ನಗರ ಪ್ರದೇಶದಲ್ಲಿ ಇಪ್ಪತ್ತು ಲಕ್ಷ. ಈ ರೀತಿಯಾಗಿ ಈಗ ನಗರದಲ್ಲೂ ಸುಮಾರು ಆರು ಏಳು ಅಂಗನವಾಡಿ ಕಟ್ಟಡಗಳನ್ನು ನಾವು ಇನ್ನು ಪ್ರಾರಂಭ ಮಾಡಬೇಕು. ನಗರದಲ್ಲಿ ಸುಮಾರು ಆರು ಏಳು ಕಾಮಗಾರಿಗಳ ಪ್ರಾರಂಭ ಮಾಡಬೇಕು. ಬಹುಶಃ ಇನ್ನು ಸದ್ಯದಲ್ಲೇ ಅದಕ್ಕೆ ಸಮಯ ಕೊಟ್ಟು ಆ ಪ್ರಾರಂಭೋತ್ಸವದ ಕೆಲಸವನ್ನು ಮಾಡ್ತೇವೆ. ಮತ್ತು ಶಾಲೆ, ಈಗಾಗಲೇ ಶಾಲೆ ಒಂದು ಕಟ್ಟಡ ಭಾಳ ಶಿಥಿಲವಾಗಿದೆ. ಮೇಲೆ ಮೇಲ್ಛಾವಣಿ ಪ್ಲಾಸ್ಟ್ರಿಂಗು ಕೆಳಗೆ ಬೀಳ್ತಾ ಇದೆ. ಈಗ ತಾತರೆಡ್ಡಿ ಅವರು ಅದಕ್ಕೆ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಈಗ ಅವರು ಹೊಸ ಮನೆ ಕಟ್ಕೊಂಡ ಮೇಲೆ ಹಳೆ ಮನೆ ಅವ್ರದ್ದು, ಅವರ ತಾಯಿಯವರು ತಂದೆಯವರು ವಾಸ ಇದ್ದಂಥ ತಾತ ಅವರು ಇದ್ದಂಥ ಮನೆ ಈಗ ಅಲ್ಲಿ ಖಾಲಿ ಇದೆ. ಅಲ್ಲಿ ಶಾಲೆಯನ್ನು ಸ್ವಲ್ಪ ತಾತ್ಕಾಲಿಕವಾಗಿ ನಡೆಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಇದೆಲ್ಲ ಎಸ್ಟಿಮೇಟ್ ಮಾಡಿದ್ದೀವಿ. ಇದನ್ನು ಅದು ಬ ತೆಗೆದಾಕಿ ಹೊಸ ಕಟ್ಟಡನೇ ಕಟ್ಟಬೇಕು. ಸರ್ಕಾರದಲ್ಲಿ ಅನುದಾನವನ್ನು ಕೇಳಿದ್ವಿ, ಆದರೆ ಅವರು ಅವೈಜ್ಞಾನಿಕವಾಗಿ ಒಂದು ಲಕ್ಷ ಎರಡು ಲಕ್ಷ ಈ ರೀತಿ ಸುಮಾರು ಒಂದು ಹದಿನೈದು ಹದಿನಾರು ಶಾಲೆಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ಆದರೆ ಏನು ವಾಸ್ತವಿಕವಾಗಿ ಎಷ್ಟು ಕಾಮಗಾರಿ ಆಗಬೇಕು, ಏನು ಆಗಬೇಕು ಅನ್ನೋದಕ್ಕೆ ಕೊಟ್ಟಿಲ್ಲ.
ಯಾಕಂದರೆ ಇಲಾಖೆ ಅಧಿಕಾರಿಗಳಿಗೂ ತಪ್ಪಿದೆ, ಸರಿಯಾದ ರೀತಿ ಮಾಹಿತಿ ಇಲಾಖೆ ಕೊಡಬೇಕಾಗತ್ತೆ. ಲಕ್ಷ್ಯ ಹಾಕ್ಕೊಂಡು ಹೋದರೆ ಕಾಟಾಚಾರದ ಕೆಲಸ ಆಗುತ್ತೆ, ಉದ್ದೇಶ ನೆರವೇರಲ್ಲ. ಅದಕ್ಕೆ ಮಕ್ಕಳ ಒಂದು ಹಿತದೃಷ್ಟಿ ರಕ್ಷಣೆ ಆಗಬೇಕು, ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ತಾತರೆಡ್ಡಿ ಅವರು ನಮ್ಮ ಮನೆಯಲ್ಲೇ ನಡೆಸ್ಕೊಳ್ಳಿ ತಾತ್ಕಾಲಿಕವಾಗಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಆದಷ್ಟು ಬೇಗ ಇನ್ನೊಂದು ಶಾಲಾ ಕೊಠಡಿ ಇಲ್ಲಿ ಹಾಕ್ಸ್ಕೊಡುವಂಥದ್ದು ಕೆಲಸ ಆಗಬೇಕಾಗತ್ತೆ. ಅದು ಒಂದು ಭಾಗ. ಹಾಗೂ ಅಂಗನವಾಡಿಯಲ್ಲೂ ಅಷ್ಟೇ, ಈಗ ಇರೋ ಇರ್ತಕ್ಕಂಥ ಹನ್ನೆರಡುವರೆ ಲಕ್ಷದಲ್ಲಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಅಲ್ಲಿ ಟಾಯ್ಲೆಟು ಮತ್ತು ಏರಿಯಲ್ಲಿ ಸ್ವಲ್ಪ ಟೈಲ್ಸ್ ಎಲ್ಲ ಜಾಸ್ತಿ ಹಾಕಬೇಕಿತ್ತು, ಅನುದಾನದ ಕೊರತೆ ಇದೆ ಅಂಥೇಳಿ ಅವರು ಮಾಡಿಲ್ಲ. ಆದರೆ ಅದಕ್ಕೆ ಈಗ ನಾವು ಸಿ ಡಿ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ ಮತ್ತು ಇಂಜಿನಿಯರ್ಗೆ ಹೇಳಿದ್ದೀವಿ, ಏನೇ ಆಗಲಿ ಪೂರ್ಣ ಪ್ರಮಾಣದಲ್ಲಿ ಈಗ ಟ್ಯಾಂಕ್ ಇಲ್ಲ, ಸಂಪಿಲ್ಲ, ಸಂಪು ಮತ್ತು ಟ್ಯಾಂಕ್ ಪೈಪ್ పెట్టిನಾರ. ಈಗ ನೀರಿನ ಸಂಪರ್ಕ ತಾತರೆಡ್ಡಿ ಅವರು ತಮ್ಮ ಮನೆ ಮುಖಾಂತರನೇ ಅದಕ್ಕೆ ಸಂಪರ್ಕ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ಇಲ್ಲಿ ಎಲ್ಲರೂ ಎಲ್ಲ ಊರುಗಳಲ್ಲಿ ಈ ರೀತಿ ಯಾರೂ ಬಂದು ಮಾಡೋದಿಲ್ಲ. ಅದಕ್ಕೆ ನಾವು ಇಲಾಖೆಯಲ್ಲಿ ಇವೆಲ್ಲ ಅಂದಾಜು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಉಪಯೋಗಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ಇಂಜಿನಿಯರ್ಸು ಸ್ವಲ್ಪ ಕಣ್ ತೆಗಿಬೇಕು. ಬೇಗ ಎಲ್ಲ ನಿಮ್ಮದೇ ತಯಾರಿ ಇದ್ದಂಗಿದೆ. ಹಾಂ, ಎಲ್ಲ ಅರ್ಧಂಬರ್ಧನೇ ಮಾಡ್ತೀರ ನೀವು ಇಂಜಿನಿಯರ್ಸ್. ಹಾಂ, ನಿಮ್ಮ ಮನೇಲಿ ಹಂಗೆ ಮಾಡ್ಕೊಂಬಿಡಿ ಎಲ್ಲರೂ. ಏನು ನಾಗರಾಜ, ಏನ್ರಿ ಪ್ರಸಾದ, ನಿಮ್ಮ ಮನೆಗಳು ಹಂಗೆ ಮಾಡ್ಕೊಂಬಿಡ್ರಿ. ಹಾಂ, ಸರ್ಕಾರದಂದರೆ ಎಲ್ಲರಿಗೂ ಒಂದು ರೀತಿ ಬೇಜಾರಲ್ವಾ? ಅಂದರೆ ಹಂಗೆ ಹೋಗ್ತೀನಿ. ಈಗ ಮೊನ್ನೆ ಅನುದಾನ ಎರಡು ಲಕ್ಷ ಅರವತ್ತು ಸಾವಿರ ಕೊಟ್ವಿ ನಾವು ತಾಲೂಕ್ ಪಂಚಾಯತಿದ ಅನುದಾನ. ಅವತ್ತು ಈ ಥರ ಇಂಥ ಬೇಕು ಅಂದಿದ್ರೆ ಈಗ ಏನು ಮಹೇಶ್, ನೀವೇನು ಯಾವ್ಯಾವ್ದು ಹೇಳಿದ್ರೆ ಅದಕ್ಕೆ ಕೊಟ್ವಿ ನಾವು ದುಡ್ಡು, ಹೌದಲ್ವಾ? ನೀವೆಷ್ಟು ಬೇಕು ಅಂತ ಕೇಳಿದರೆ ಅಷ್ಟೇ ಕೊಟ್ವಲ್ಲ. ಏನು ನಾಗ ನಾವು ಆನಂದ್, ಅಷ್ಟನ್ನೇ ನಾವು ಕೊಟ್ವಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ. ನೀವು ಎಸ್ಟಿಮೇಟು ಕೇಳುವಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ಏನೇನು ಅವಶ್ಯಕತೆ ಇದೆ ಅಂತ ಕೇಳಬೇಕಾಗತ್ತೆ. ಇದೆಲ್ಲ ಸರಿ ಇಲ್ಲ. ಅದರಿಂದ ಈಗ ಇದೊಂದು ವಿಚಾರ. ಇನ್ನು ನಮ್ಮ ಬಾಗೇಪಲ್ಲಿ ಸರ್ಕಲ್, ಬಾಗೇಪಲ್ಲಿ ಸರ್ಕಲ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋಂಥದ್ದು ಈಗಾಗಲೇ ಅನುದಾನ ಮಂಜೂರಾಗಿದೆ, ಟೆಂಡರ್ ಪ್ರಕ್ರಿಯೆ ಮುಗಿದಿದೆ, ಟೆಂಡರ್ ಅವಾರ್ಡ್ ಆಗಬೇಕು. ಬಾಗೇಪಲ್ಲಿ ಮತ್ತು ವಾಲ್ಮೀಕಿ ವೃತ್ತ ಮತ್ತು ಕೋಲಾರ ಸರ್ಕಲ್ ಸುಭಾಷ್ ಚಂದ್ರ ಬೋಸ್ ವೃತ್ತ ಹೊಸದಾಗಿ ಹೆಸರಾಗಿದೆ, ಅದು ಆಗಿದೆ. ಈಗ ಮತ್ತೊಂದು ಸ್ಕೀಮಲ್ಲಿ ನಮ್ಮ ಬಾಗೇಪಲ್ಲಿ ಸರ್ಕಲ್ಲಿಂದ ಅಂಡರ್ ಪಾಸ್ವರೆಗೂ ಜೋಡಿ ರಸ್ತೆ ಮಾಡಬೇಕು ಅಂತ ಹೇಳಿ ಅದನ್ನು ನಾಗರಾಜು ಹಾಂ ಆರೂವರೆ ಕೋಟಿ ಈಗ ಅದು ಈಗ ಎಸ್ಟಿಮೇಟ್ ಹಂತದಲ್ಲಿದೆ, ಮೆಜರ್ಮೆಂಟ್ ಎಲ್ಲ ಮಾಡಿದ್ದಾರೆ. ಈಗ ಅಲ್ಲಿ ಹತ್ರ ಸ್ವಲ್ಪ ಆಚೆ ನಾವು ಚೆಕ್ చేస్తారా ಆಯ್ತಂದ, ಅದೇ ಸ್ವಲ್ಪ ಅಲೈನ್ಮೆಂಟ್ ಶಿಫ್ಟ್ ಮಾಡ್ಕೋಬೇಕು. ಯಾಕಂದರೆ ಒಂದು ಸೈಡ್ ಆ ಕಡೆ ಹೋದರೆ ಗೋರಿಗಳೆಲ್ಲ ಇದಾವಂತೆ ಒಳಗಡೆ ಕಾಂಪೌಂಡ್ ಒಳಗೆ, ಅದಕ್ಕೆ ಸ್ವಲ್ಪ ಈ ಕಡೆಗೆ ಶಿಫ್ಟ್ ಮಾಡೋಕ್ಕೆ ಹೇಳಿದ್ದೀವಿ. ಅದರಿಂದ ಸ್ವಲ್ಪ ಅಲೈನ್ಮೆಂಟ್ ಚೇಂಜ್ ಮಾಡಿಕೊಂಡು ಇದು ಜೋಡಿ ರಸ್ತೆ ಮಾಡಬೇಕು ಅಂತದ್ದು ಮಾಡ್ತಾಯಿದ್ದೀವಿ. ಇದನ್ನು ಈಗ ಇದೆಲ್ಲ ಎಸ್ಟಿಮೇಟು ಫೈನಲ್ ಮಾಡಿಕೊಂಡು ಅಂಡರ್ ಪಾಸ್ కన్నా మొదలు వస్తుందా? అదే అంతే, అక్కడికే ఎలా అంటే ఆట తక్కువ ఉంది కదా విడ్త్ ಅಂಡರ್ ಪಾಸ್. ಅದರಿಂದ ರೈಲ್ವೆ ಅಂಡರ್ ಪಾಸ್ಗೆ ಮುಂಚೆ ಅಲ್ಲಿವರೆಗೂ ಬಂದು ಜೋಡಿ ರಸ್ತೆ ಆಗುತ್ತೆ. ಇದನ್ನು ಮೀಡಿಯನ್ ఎంత పెట్టినారు ಸೆಂಟ್ರು? ಎರಡು ಮೀಟ್ರು. ಸೊ ಟೌನ್ కన్నా పెద్దగానే ఉంటుంది. ಹಾಂ, ಸೊ ಅದೇ ఒకటిన్నర ಮೀಟ್ರ್ ఉండాలి. ಈ ಥರ ನಾವು ಅಲ್ಲಿ ಕರೇಪಲ್ಲಿ ಮರ್ಗಮಲ ರೋಡ್ ಕೂಡ ಮಾಡಬೇಕು ಅಂತಿದ್ದೀವಿ. ಅದು ತಿರುವುಗಳೆಲ್ಲ ತೆಗಿಬೇಕು ಅಂತಿದ್ದೀವಿ, ಅದಕ್ಕೂ ಮಂಜೂರಾಗಿದೆ. ಈ ರೀತಿ ಮೈಲಾಂಡಹಳ್ಳಿಯಲ್ಲೂ ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಇವೆಲ್ಲ ಕೆಲವೆಲ್ಲ ಬದಲಾವಣೆಗಳು ತರುವಂಥದ್ದು ಮಾಡ್ತಾ ಇದ್ದೀವಿ. ಇದನ್ನು ಮುಂದಿನ ದಿವಸದಲ್ಲಿ ಈಗಾಗಲೇ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಕುಪ್ಪಮ್ಮಿಂದ ಹಿಡಿದು Kuppam, K G F, Bangarpet, Kolar, Chintamani, Chelur, ಈ ರೋಡಲ್ಲ ಚೇಳೂರು ರೋಡ್, ಚೇಳೂರು ರೋಡಿಂದ ಹಿಡಿದು ಚೇಳೂರಿಂದ ಕದ್ರಿ, ಚೇಳೂರಿಂದ ಬಾಗೇಪಲ್ಲಿ ಇದನ್ನು ಹೈವೇ ಮಾಡಬೇಕು ಅನ್ನೋದು ಪ್ರಸ್ತಾವ ಆವಾಗಲೇ ಕೊಟ್ಟಿದ್ವಿ. ಅವರು ತಾತ್ಕಾಲಿಕವಾಗಿ ಹೈವೇ ಮಾಡುವಂಥ ಪ್ರಸ್ತಾವನೆಗಳು ಅಂಗೀಕಾರ ಮಾಡ್ತಾ ಇಲ್ಲ ಅಂತ ಹೇಳಿದರು. ಆದರೂ ನಾವು ಅದು ಜೊತೆಗೆ ಹೊಸಕೋಟೆಯಿಂದ ಮದನಪಲ್ಲಿವರೆಗೂ ಅದು ಹೈವೇ ಆಗಬೇಕು ಅಂಥೇಳಿ ನಾವು ಇನ್ನೂ ನಮ್ಮ ಪ್ರಯತ್ನ ಮುಂದುವರಿಸ್ತಾ ಇದ್ದೀವಿ. ಬೇರೆ ಬೇರೆ ದಾರಿಗಳಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈಗ ಬಾಗೇಪಲ್ಲಿ ರೋಡ್ಗೆ ಎಸ್ ಎಚ್ ಡಿ ಪಿಯಲ್ಲಿ ಸುಮಾರು ಹದಿನೈದು ಕೋಟಿ ಹಾಕ್ಸಿದ್ವಿ. ಈಗ ಅದು ಸ್ವಲ್ಪ ಅಲ್ಲಿ ಕೇತ್ನಾಯಕನಹಳ್ಳಿ ಕ್ರಾಸ್ ಹತ್ರ ಸ್ವಲ್ಪ ಉಳಿದೋಗ್ತಾ ಇತ್ತು. ಈಗ ಕೆಲಸ ನಡೀತಾ ಇದೆ. ಮೋರಿಗಳು ನಿಮಗೆ ಮಲ್ಮಾಚ್ ನಲ್ಮಾಚ್ನಹಳ್ಳಿ ಹತ್ರ ಈಗೆಲ್ಲ ಮೋರಿ ಕೆಲಸ ಇವೆಲ್ಲ ಆಗ್ತಾ ಇದೆ. ಈಗ ಅದಕ್ಕೆ ನಾವು ಮೊನ್ನೆ ತಾನೇ ಪೂಜೆ ಮಾಡಿದ್ವಿ ಕಸ್ಬಾ ಅಲ್ಲಿ. ಕಸ್ಬಾ ಅಲ್ಲಿ ನಾವು ಅಲ್ಲಿ ಗಡದಾಸ್ನಹಳ್ಳಿಯಿಂದ ಮುಂದೆ ಸುಮಾರು ಒಂದೂವರೆ ಕಿಲೋಮೀಟ್ರ್, ಎರಡು ಕಿಲೋಮೀಟ್ರು, ಮತ್ತು ಉಳಿದಿದ್ದು ಇಲ್ಲಿ ಏನು ಇಲ್ಲಿ ಉಳಿದೋಗುತ್ತೆ. ಈಗ ಪೂರ್ತಿ ಪ್ರಮಾಣದಲ್ಲಿ ಇದು ಬಹುಶಃ ಏಳು ಮೀಟ್ರ್ ಕದಪ್ಪ, ಏಳು ಮೀಟ್ರ್ ಅಗಲ, ಏಳು ಮೀಟ್ರ್ ಅಗಲ. ನಿಮಗೆ ನೆನ್ಪು ಮಾಡ್ಕೋಬೇಕು ನೀವು ಹೆಂಗೆ ಚೇಂಜ್ ಆಯಿತು ಅಂತ. ಫಸ್ಟು ಮೂರು ಮುಕ್ಕಾಲು ಮೀಟ್ರ್ ಇತ್ತು ರೋಡು, ಬೆಂಗಳೂರು ರೋಡೇ ಮೂರು ಮುಕ್ಕಾಲು ಮೀಟ್ರ್ ಇತ್ತು. ನಾನು ಶಾಸಕನಾದ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಐದೂವರೆ ಮೀಟ್ರ್ ಅಗಲ ಮಾಡಿದ್ವಿ. ಆಮೇಲೆ ಹತ್ತು ಮೀಟ್ರ್ ಆಯಿತು ಕೆ ಶಿಪ್ಪಲ್ಲಿ ಎಲ್ಲ ನಾವು ಮಾಡಿರೋದು, ಅರ್ಥ ಆಯ್ತಲ್ಲ. ಇದು ಅಷ್ಟೇ ಮೂರು ಮುಕ್ಕಾಲು ಮೀಟ್ರ್ ಇದ್ದಿದ್ದು. ಈಗಲೂ ಹೋಗಿ ಈ ರೋಡಲ್ಲಿ ಹೋಗಿ ಬಾಗೇಪಲ್ಲಿವರೆಗೂ ಹೋದಾಗ ಮಧ್ಯದಲ್ಲಿ ನಿಮಗೆ ದರ್ಶನ ಆಗುತ್ತೆ. ಈಗ ಅದು ಸ್ವಲ್ಪ ಆಗ್ತಾ ಇದೆ. ಆದರೆ ನಾವು ಆವಾಗಲೇ ನಮ್ಮ ಗಡಿಯವರೆಗೂ ಐದೂವರೆ ಮೀಟ್ರ್ ಮಾಡಿಸಿದ್ದೆ. ನಮ್ಮ ಗಡಿಯವರೆಗೂ, ನಮ್ಮ ಕೇತ್ನಾಯಕನಹಳ್ಳಿವರೆಗೂ ನನ್ನ ಎರಡು ವರ್ಷದ ಅವಧಿಯಲ್ಲೇ ನಾನು ಐದೂವರೆ ಮೀಟ್ರ್ ಮಾಡಿಸಿದ್ದೆ. ಈಗ ಮತ್ತೆ ಈಗ ಅದು ಏಳು ಮೀಟ್ರ್ ಆಗ್ತದೆ. ನೋಡೋಣ ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನೇನು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವು ನೋಡೋಣ. ಅದರಿಂದ ಘಟಕಗಳು ಭಾಳಷ್ಟು ಬೇಡಿಕೆ ಇದೆ. ಸುಮಾರು ಇನ್ನೂರ ಇಪ್ಪತ್ತು ಹಳ್ಳಿಗಳಿಗೆ ಬೇಕು. ಈಗಾಗಲೇ ನಾವು ಒಂದು ಮುಕ್ಕಾಲು ವರ್ಷದಲ್ಲಿ ಸುಮಾರು ಮೂವತ್ತೇಳು ಕೊಡಿಸಿದ್ದೀವಿ. ಈಗ ಮೊನ್ನೆನೂ ಯಾರೋ ನನಗೆ ಒಬ್ಬರು ಸಿಕ್ಕಿದ್ರು, ಅವರು ನಾವು ಮಾಡಿಕೊಡ್ತೀವಿ ಅಂತ ನಾನು ಅವ್ರಿಗೆ ವಿನಂತಿ ಮಾಡಿದೆ. ಬೇರೆ ಬೇರೆ ಏನೋ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅವತ್ತು ಅವ್ರು ಅವ್ರ ಕಡೆಯವ್ರು ಬಂದಿದ್ದಾರೆ, ಆಸ್ಪತ್ರೆಯಲ್ಲೂ ಏನೋ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆಸ್ಪತ್ರೆಗೂ ಅದನ್ನು ನವೀಕರಿಸೋದಕ್ಕೆ ಅಥವಾ ಕಟ್ಟಡ ಕಟ್ಟಲಿಕ್ಕೆ ಏನಾದರೂ ನನ್ನಿಂದ ಸಹಾಯ ಮಾಡ್ತೀನಿ ಸರ್ ಅಂತ ಹೇಳಿದ್ದಾರೆ. ನಿನ್ನೇನು ಓಸ್ಯಾಟ್ ಅನ್ನೋ ಸಂಸ್ಥೆ ಅವ್ರಿಗೆ ಮುಖಾಂತರ ನಮ್ಮ ಚಿಂತಾಮಣಿಯವರೇ ತೈಲ್ಗಿರಿ ಫ್ಯಾಮಿಲಿಯವರು ಅವ್ರನ್ನೂ ಕೇಳಿದ್ದೀನಿ. ಅವರು ಆಸ್ಪತ್ರೆಗೆ ಏನಾದರೂ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವ್ರಿಗೂ ಅದು ಮಾಹಿತಿ ಕೊಟ್ಟಿದ್ದೀನಿ. ಮತ್ತು ಶಾಲೆಗಳಲ್ಲಿ ಕಂಪ್ಯೂಟ್ರು ಕೊಡಬೇಕು ಅಂತ ಹೇಳಿದೆ. ಈಗಾಗಲೇ ಕಂಪ್ಯೂಟ್ರ್ ಇದ್ದಾವೆ, ಟ್ರೈನರ್ಸ್ ಇಲ್ಲ ಅಂಥೇಳಿ ಅದಕ್ಕೆ ಟ್ರೈನಿಂಗ್ ಮಾಡೋಂಥದ್ದು ಏನು ಅಂತಕ್ಕಂಥದ್ದು ಅದನ್ನು ಮಾಡ್ತಾ ಇದ್ದೀವಿ. ಈ ರೀತಿ.